ಇದನ್ನು ಜಾಸ್ತಿಯಾಗಿ ಇದು ನದಿಯಲ್ಲೆಲ್ಲ ಮೀನು ಹಿಡಿತಾರಲ್ಲ, ಆವಾಗ ಸೊಂಟದ ಹಿಂದೆ ಕಟ್ಟಿ ಅದು ಮೀನು ಸಿಗ್ತದಲ್ಲ, ಆವಾಗ ಅದರ ಹಿಂದೆ ಹಾಕುವಂಥದ್ದು. ಪ್ರಿಯ ವೀಕ್ಷಕರೇ, matsyagrahini ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Triveni. ಏನು ಇವತ್ತು ಮಡಲ್ ಇಟ್ಕೊಂಡು ಬಂದಿದ್ದಾಳೆ ಅಂತ ಎನಿಸ್ತಾ ಇದ್ದೀರಾ? ಇವತ್ತು ಇದರಿಂದ ಹೊಸತ್ತೊಂದು ಸಾಧನ ಮಾಡಿ ತೋರಿಸ್ತೇನೆ. ಹಿಂದಿನ ಕಾಲದಲ್ಲಿ ಇದೆಲ್ಲ ಮೀನೆಲ್ಲ ಹಾಕ್ಲಿಕ್ಕೆ ವ್ಯವಸ್ಥೆ ಇರಲಿಲ್ಲ, ಹಾಗಾಗಿ ತೊಟ್ಟೆ ಮುಡಿಯೋದಂತ ಮುಂಚಿನ ಕಾಲದಿಂದ ಇತ್ತು. ಅದನ್ನು ಈಗ ಯಾರು ಸಹ ಮಾಡಲ್ಲ, ನಾರ್ಮಲ್ ಆಗಿ ಈಗ ಯಾರು ಸಹ ಮಾಡಲ್ಲ, ತುಂಬಾ ರ್ಯಾರ್ ಮಾಡುದು. ಹಾಗಾಗಿ ನನ್ನ ಅಪ್ಪನಿಗೆ ಬರ್ತದಂತೆ, ಅದು ಹೇಗೆ ಮಾಡುದೆಲ್ಲ ನಿಮಗೆ ತೋರಿಸ್ತೇನೆ, ಬನ್ನಿ ತೋರಿಸ್ತೇನೆ. ನೋಡಿ, ಮಾಡ್ತಾ ಇದ್ದಾರೆ. ಇದು ಯಾವುದು ಗೊತ್ತುಂಟಾ? ಸಿರಿಮಡಲ್ ಹೇಳ್ತಾರೆ ಇದನ್ನು, ಸಿರಿಮಡಲ್ ಅಂತ ಹೇಳ್ತಾರೆ. ಇದುಂಟಾ ತೆಂಗಿನ ಮರದ್ದು ಲಾಸ್ಟ್ ತುದಿಯಲ್ಲಿ ಇರ್ತದಲ್ಲ, ಲತ್ತು ಲತ್ತು ಹೇಳ್ತಾರೆ ಅದಕ್ಕೆ, ಲತ್ತು ಮಡಲ್, ಅದ್ರಿಂದ ಮಾಡುವಂಥದ್ದು. ಈಗೆಲ್ಲ ಕಮ್ಮಿ, ಯಾರಿಗೆ ಸಹ ಗೊತ್ತಿರಲ್ಲ ಇದು ತೊಟ್ಟೆ ಕಟ್ಟುದು ಎಂತ ಅಂತ. ಮುಂಚಿನ ಕಾಲದವರಿಗೆಲ್ಲ ಸ್ವಲ್ಪ ಗೊತ್ತಿರ್ತದೆ ತೊಟ್ಟೆ ಕಟ್ಟುದಂತ. ಇದು ನೋಡಿ, ಒಲಿಯಿಂದ ಮಾಡುವಂಥದ್ದು ನೇಯ್ದು. ನೋಡಿ, ಕಾಲನ್ನು ಹೀಗೆ ಮಾಡಿ ಇಟ್ಕೊಳ್ಬೇಕು. ಆದ್ಮೇಲೆ ಒಂದೊಂದು ಇದು ಗರಿ ಉಂಟಲ್ಲ, ಅದನ್ನು ಒಳಗೆ ಹಾಕಿ ಹೀಗೆ ನೇಯ್ಬೇಕು. ಒಂದು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ನೇಯುವಂಥದ್ದು. ಈಗಿನ ಕಾಲದವರಿಗೆಲ್ಲ ಎಲ್ಲಿ ಇದೆಲ್ಲ ಬರ್ತದೆ. ಇದು ಫಸ್ಟ್ ತೆಗ್ದದ್ದು, ಇದಾಗ್ಲಿಲ್ಲ. ಇದು ಯಾಕೆ ಅಂದ್ರೆ ನೋಡಿ, ಇದು ತುಂಬಾ ಗಟ್ಟಿ ಉಂಟು. ಇದು ಹೀಗೆ ಎಂತ ಎಂತ ಮಾಡುದು, ಹೀಗೆ ಮುಡಿಯಲಿಕ್ಕೆ ಆಗಲ್ಲಂತೆ. ಅದಕ್ಕೆ ಹೋಗೋದು ತುಂಬಾ ಲತ್ತಿರ್ತದಲ್ಲ, ಅದು ಬೇಕಂತೆ. ಹಾಗೆ ಅದರಿಂದ ತೊಟ್ಟೆ ಕಟ್ಟುವಂಥದ್ದು ಹೀಗೆ ನೇಯ್ದು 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 ಕಟ್ತಾರೆ. ಆಯ್ತು ಹೆಣ್ದು ನೋಡಿ, ಹೀಗೆ ಎಣಿಬೇಕು, ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್. ಇದು ಒಲಿಯಲ್ಲಿ ನಾನು ಈಗ ಗುಲಾಬಿ ಮಾಡಿ ತೋರಿಸ್ತೇನೆ, ಬನ್ನಿ. ಹೀಗೆ ಅರಿಬೇಕು, ಹರಿದು ಹೀಗೆ ಕ್ರಾಸ್ ಮಾಡಿ ಆದ್ಮೇಲೆ ಹೀಗೆ ಅಡ್ಡ ಹಾಕ್ಬೇಕು. ಮತ್ತೆ ಹೀಗೆ ಇನ್ನೊಮ್ಮೆ ಅಡ್ಡ, ಇನ್ನೊಮ್ಮೆ ಅಡ್ಡ, ಅಡ್ಡ ಅಡ್ಡ. ನೋಡಿ, ಹಿಂಗೆ ಬಿಟ್ರೆ ಇದು ಸ್ನೇಕ್. ಅದೇ ಹಿಂಗೆ ಸ್ವಲ್ಪ ಹಿಂಗೆ ಎಳಿಬೇಕು, ಟ್ರೊಯ್ ಟ್ರೊಯ್. ನೋಡಿ, ರೋಸ್ ಆಯ್ತಲ್ಲ. ಮತ್ತೆ ಇದಕ್ಕೆ ಒಂದು ಹೀಗೆ ಸುತ್ತಿದ್ರೆ ಆಯ್ತು. ಹೀಗೆ ಸುತ್ತಿ ಹೀಗೆ ಕಟ್ಟಬೇಕು. Cheap and best rose.
ನೋಡಿ, ಈಗ ಹಿಂಸೈಡಿಂದ ಇದು ನೇಯ್ತಾ ಇದ್ದಾರೆ, ವಾಚ್ ಮಾಡ್ತಾ ಇದ್ದಾರೆ. ಎರಡು ಐಟಮ್ ರೆಡಿ ಆಯ್ತು. ಇನ್ನೊಂದು ಚಸ್ಮಾ ಮಾಡ್ಲಿಕ್ಕೆ ಹೇಳಿದೆ, ಹೋಗಲಿ ಮಾಡ್ತಿದ್ದಾರೆ ನೋಡಿ. ಇದೊಂದು ಸುಮಾರು 50 ವರ್ಷದ ಹಿಂದೆ ಇವರ ಅಜ್ಜ ಮಾಡ್ತಾ ಇದ್ರು, ಹಾಗೆ ಅದನ್ನು ನೋಡಿ ಇವರು ಕಲ್ತದ್ದು.
ಕಲಿಸುದು.
ಕಲಿಸ್ತಾ ಇದ್ರ ನಿಂಗೆ? ಹಾ, ನೋಡಿ ಕಲ್ತದಲ್ಲ?
ಹಾ.
ಹಾ, ನೋಡಿ ನೋಡಿ ಕಲ್ತದ್ದು.
ಯಾಕೆ ನೋಡಿ ನೋಡಿ ಕಲ್ತ ಪಕ್ಕ ಯಾ ಮಲ್ಪಿರಸ್ತದೆ.
ಹಾ, ಇವರು ಮಾಡ್ತಾ ಇದ್ರಂತೆ ಮುಂಚೆನೆ ಅಜ್ಜನದ್ದೆಲ್ಲ ನೋಡಿ ನೋಡಿ. ಈ ರೌಂಡ್ ಶೇಪಿಗೆ ಬರುವ ಹಾಗೆ ಇದು ಬೆಂಡ್ ಮಾಡಬೇಕು ಆ ಗರಿಯನ್ನು. ನಂಗೆ ಒಂದು ಗೊರಿಲ್ಲ ಗ್ಲಾಸ್ ಸಹ ರೆಡಿ ಆಯ್ತು. ಹೀಗೆ ಹಾಕು. ವಾಚ್ ಆಯ್ತು, ಗ್ಲಾಸ್ ಆಯ್ತು, ರೋಸ್ ಆಯ್ತು. ನೋಡಿ ಎಷ್ಟು ಆಗ್ತದೆ ವಸ್ತು. ಫ್ಯಾನ್ ರೆಡಿ ಆಯ್ತು. ಫ್ಯಾನ್ ಮುಂಚೆ ಎಲ್ಲ ಇದ್ರಲ್ಲೆಲ್ಲ ಆಟ ಆಡ್ತಿದ್ದದ್ದು. ಹಿಂದಿನ ಕಾಲದ್ದೆಲ್ಲ ಕಲೆ, ಈಗೆಲ್ಲ ಇಂಥ ಕಲೆ ಎಲ್ಲ ನಶಿಸಿ ಹೋಗ್ತಾ ಉಂಟು. ನೋಡಿ, ಈ ತರ ಈ ರೀತಿಯಾಗಿ ಬುಟ್ಟಿ ತರ ಮಾಡಬೇಕು. ನೋಡಿ, ಮೀನು ಹಾಕ್ಲಿಕ್ಕೆ ಇಷ್ಟು ಗುಂಡಿ ಇರ್ಬೇಕಲ್ಲ, ಅದೇ ಗುಂಡಿ ತರ ಮಾಡ್ತಿದ್ದಾರೆ, ಇಲ್ಲಾಂದ್ರೆ ಮೀನು ಹಾರಿ ಹೋಗ್ತದೆ. ನೋಡಿ, ಶೇಪ್ ಬಂತು ಸ್ವಲ್ಪ.
ಆಯ್ ಜೊತೆ ಮಾಡಿ.
ಇದು ಹಗ್ಗ, ಇದು ಈಗ ಅದಕ್ಕೆ ಹಾಕ್ತಾರೆ, ಎರಡು ಕೈ ತರ ಮಾಡ್ತಾರೆ. ನೋಡಿ ನೋಡಿ, ಕೆಳಗೆ ಅದು ಬರ್ತದೆ ಬಲ್ಲು, ಕೆಳಗಿಂದ ಮೇಲೆ ಗಟ್ಟಿ ಕಟ್ಟಬೇಕು, ಮೀನೆಲ್ಲ ಹಾರಿ ಹೋಗ್ಬಾರ್ದು ಹಾಗೆ. ಈ ತರ ಸೊಂಟಕ್ಕೆ ಕಟ್ಕೊಂಡು ನದಿ ಮೀನುಂಟಲ್ಲ, ಅದು ಹೀಗೆ ಪೆಜ್ಜಿದು ಹೀಗೆ. ನೋಡಿ, ಇದೇ ತೊಟ್ಟೆ ಕಟ್ಟುದಂತ ಹೇಳ್ತಾರೆ. ಇದು ನದಿ ಮೀನಲ್ಲಿ, ನದಿ ನೀರಲ್ಲಿ ಮೀನೆಲ್ಲ ಇರ್ತದಲ್ಲ, ಅದರಲ್ಲಿ ಮೀನೆಲ್ಲ ಹೆಕ್ಕಿ ಹೆಕ್ಕಿ ಈ ತರ ಒಳಗೆ ಹಾಕುವಂಥದ್ದು. ನೋಡಿ, ಇದ್ರೊಳಗೆ ಮೀನುಂಟಲ್ಲ, ಹೀಗೆ.
ಬರ್ತದೆ. ಟಟಡೈ. ಮತ್ತೆ ಮೀನು ಒಳಗೆ ಹಾಕು. ಇದ್ರ ಒಳಗೆ ನೋಡಿ, ಈ ತರ ಮೀನು ಮೀನು ಹೆಕ್ಕಿ ಹೆಕ್ಕಿ ಈ ತರ ಹಾಕುದು. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಕೊನೆಗೊಳಿಸ್ತಿದ್ದೇನೆ. ಜೈ ಶ್ರೀರಾಮ್.
ಹಾ, ಉಂಟು ಪುಟ್ಟು.
ಬಂತೆ ಬಂತೆ, ಉಂಟು ಉಂಟು, ಒನ್ ಒನ್ ಒನ್. ಹೊಸ ವಿಷಯದೊಂದಿಗೆ ಬಂದಿದ್ದೇನೆ ನೋಡ. ಹಿಂದಿನ ಟೈಪ್ ಕೂಡ ಇಬ್ರು ಇತ್ತೀಚೆ.
ಹಾ.
ಹಿಂದಿನ ಕಾಲದಲ್ಲಿ ಇದೇ ಎಂತ ಮೀನು ಹಾಕ್ಲಿಕ್ಕೆಲ್ಲ ಇದೆಲ್ಲ ಎಂತ ಉಂಟು, ಏನು ನೆನಪು ಮಾಡ. ಹಿಂದಿನ ಕಾಲದಲ್ಲಿ ಶ್ಯೆ! ಹಾಗಾಗಿ ತೊಟ್ಟೆ ಕಟ್ಟುದಂತ ಅದ್ರಲ್ಲೆಲ್ಲ ಮೀನು ಹಾಕ್ತಿದ್ರು ಅಂತ ವಿಶೇಷ ವಸ್ತುವನ್ನು ಮಾಡಿ ತೋರಿಸ್ಲಿಕ್ಕೆ ಬಂದಿದ್ದೇನೆ. ಬನ್ನಿ ನನ್ನ ಬ್ಲಾಗ್ ಉಂಟು. ಇವತ್ತಿನ ವಿಡಿಯೋದಲ್ಲಿ ಮಡಲೊಟ್ಟಿಗೆ ಇವತ್ತಿನ ಬ್ಲಾಗ್ನಲ್ಲಿ ನಾನು ಹೊಸ ಹತ್ತು ಫಸ್ಟ್ ಬಂತು. ಹಾ.